Raghavendra ಮಹಿಮಾಮೃತ ಭಾಗ 2 ಅದ್ಯಾಯ 16. ವೆಂಕಟೇಶ ತೋರಿದ ಬೃಂದಾರಣ್ಯ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನ ಮಿತವಿಕ್ರಮಃ ಸಂಕರ್ಷಣೋ ಅನಿರುದ್ಧಶ್ಚ ಶೇಷಾದ್ರಿ ಪತಿರೇವಚ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಆದಿಮೂಲನೂ ಆಪದ್ಬಾಂಧವನು ಸಕಲ ಲೋಕಗಳನ್ನು ರಕ್ಷಿಸಿ ಕಾಪಾಡುವ ಅನಾಥ ರಕ್ಷಕನೂ ಆಗಿರುವ ಶ್ರೀಮನ್ನಾರಾಯಣನು ಈ ಕಲಿಯುಗದಲ್ಲಿ ಶ್ರೀ ವೆಂಕಟರಮಣನಾಗಿ ತಿರುಮಲೆಯ ಬೆಟ್ಟದಲ್ಲಿ ಉದ್ಭವಿಸಿ ಭಕ್ತರನ್ನು ಉದ್ಧರಿಸುತ್ತಿದ್ದಾರೆ. ಶ್ರೀ ವೆಂಕಟನಾಯಕ, ಶ್ರೀ ಪದ್ಮನಾಭ, ಶ್ರೀ ಪುರುಷೋತ್ತಮ, ವಾಸುದೇವ, ವೈಕುಂಠವಾಸ, ಮಾಧವ, ಜನಾರ್ದನ, ಚಕ್ರಪಾಣಿ, ಲಕ್ಷ್ಮಿಯನ್ನು ವಕ್ಷಸ್ಥಳದಲ್ಲಿ ಧರಿಸಿದವನೇ, ನಿನ್ನಲ್ಲಿ ಶರಣಾದವರಿಗೆ ಕಾಮಧೇನುವಿನಂತೆ ಬೇಡಿದ್ದನ್ನು ನೀಡುವವನೇ, ದಯಮಾಡುವುದರಲ್ಲಿ ಕಾಮಧೇನುವಿನಂತವನೇ, ದೇವಾದಿ ದೇವರುಗಳೆಲ್ಲರೂ ಸ್ತುತಿಸುವ ದೇವನೇ, ಆದಿಶೇಷನು, ಗರುಡನು ಮುಂತಾದವರು ಪೂಜಿಸಿದಂತಹ ಶ್ರೀಪಾದ ಕಮಲಗಳುಳ್ಳವನೇ ಎಂದು ಇನ್ನು ಹಲವಾರು ರೀತಿ ಶ್ರೀ ವೆಂಕಟೇಶರ ಸುಪ್ರಭಾತದಲ್ಲಿ ಹೇಳಿರುವಂತೆ ಶ್ರೀ ವೆಂಕಟರಮಣರು ತಮಗೆ ಬೇಡಿದ ಬೇಕಾದ ವರಗಳನ್ನು ನೀಡಿ ಕಾಪಾಡುವುದರಲ್ಲಿ ಸಾಟಿ ಇಲ್ಲದವರು. ಅಪ್ಪ ಗೋವಿಂದ ವೆಂಕಟನಾಥ ಎಂದು ಅವರ ಬಾಗಿಲನ್ನು ತಟ್ಟಿದರೆ ಸಾಕು, ಬಾಗಿಲನ್ನು ಸೀಳಿಕೊಂಡು ಬಂದು ಅನುಗ್ರಹಿಸುತ್ತಾರೆ. ಆದರೆ ನಾವು ಆ ರೀತಿ ಬೇಡುವುದರಲ್ಲಿಯೂ ಆತ್ಮಾರ್ಥವಿರಬೇಕು. ನಿನ್ನನ್ನೇ ನಂಬಿ ಬಂದಿದ್ದೇನೆ ಎನ್ನುವ ಶರಣಾಗತಿ ಭಾವವಿರಬೇಕು. ಇವರು ತಮ್ಮನ್ನು ನಂಬಿ ಬಂದವರನ್ನು ಕೈ ಬಿಟ್ಟಿದ್ದಿಲ್ಲ ಎಂದು ತಿಮ್ಮಣ್ಣ ಭಟ್ಟರು ಗೋಪಿಕಾಂಬೆಯು ಬೇಡಿಕೊಂಡಿದ್ದರಿಂದ ವೆಂಕಟನಾಥನು ಅವತರಿಸಿದನಂತೆ ಅನೇಕ ಘಟನೆಗಳನ್ನು ಹೇಳುತ್ತಲೇ ಹೋಗಬಹುದು. ಅದೇ ರೀತಿ ಸುಮತಿ ಎಂಬ ರಾಜ ಶ್ರೀ ವೆಂಕಟೇಶರಲ್ಲಿ ಕಣ್ಣೀರು ಸುರಿಸುತ್ತಾ ಬೇಡಿಕೊಂಡು ನಿಂತನು. ಶ್ರೀನಿವಾಸ ದೇವರ ದಿವ್ಯಮಂಗಳ ರೂಪವನ್ನು ಕಂಡು ವಿಶೇಷವಾಗಿ ಆನಂದಿಸಿ ಈ ರೂಪವನ್ನಲ್ಲದೆ ಮತ್ತೊಂದು ರೂಪದಲ್ಲಿಯೂ ಇವರ ದರ್ಶನ ಮಾಡಬೇಕೆಂಬ ಹೆಬ್ಬಯಕೆಯೂ ಅವನಲ್ಲಿ ಅಂಕುರಿಸಿತು. ಆಸೆಯಿಂದ ಅದನ್ನು ತಿರುಮಲೆ ನಾಯಕನಾದ ಶ್ರೀ ವೆಂಕಟೇಶನಲ್ಲಿಯೇ ಬೇಡಿಕೊಂಡನು. ಪ್ರಭು, ದಿವ್ಯಪ್ರಕಾಶ ಬೀರುವ ಸುಂದರವಾದ ರೂಪ ಈ ನಿನ್ನ ರೂಪ. ಶ್ರೀ ಕೃಷ್ಣಾವತಾರದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ಕುಳಿತು ಅಧರ್ಮವನ್ನು ಅಳಿಸಿ ಧರ್ಮವನ್ನು ನೆಲೆಸಲು ಕುರುಕ್ಷೇತ್ರದಲ್ಲಿ ನೀನು ಅರ್ಜುನನಿಗೆ ಉಪದೇಶಿಸಿದ ಗೀತೋಪದೇಶದಲ್ಲಿ ಇಲ್ಲದಿರುವ ವಿಷಯವೇ ಇಲ್ಲ.
ಆ ಅರ್ಜುನನಿಗೆ ತೋರಿದ ನಿನ್ನ ಅದ್ಭುತ ರೂಪವನ್ನು ನಾನು ಕಾಣುವಂತೆ ನೀನು ಅನುಗ್ರಹಿಸಬೇಕು ಪ್ರಭು ಎಂದು ಭಕ್ತಿಭಾವದಿಂದ ಬೇಡಿಕೊಂಡನು. ರಾಜ, ನಿನ್ನ ಆಸೆ ನೆರವೇರುವುದು. ನೀನು ನೋಡಲಿರುವ ರೂಪವನ್ನು ಕೈರವಣಿ ತೀರ್ಥದಿಂದ ಕೂಡಿದ ಬೃಂದಾರಣ್ಯ ಕ್ಷೇತ್ರದಲ್ಲಿ ದರ್ಶನ ನೀಡುತ್ತೇನೆ. ನೀನು ಅಲ್ಲಿಗೆ ಹೋಗಿ ದರ್ಶನ ಮಾಡಿ ಆನಂದಿಸು ಎಂದು ಶ್ರೀನಿವಾಸ ಅಶರೀರವಾಣಿಯ ಮೂಲಕ ಹೇಳಲು ಸುಮತಿ ರಾಜನು ಬೃಂದಾರಣ್ಯ ಕ್ಷೇತ್ರಕ್ಕೆ ಓಡೋಡಿ ಬಂದನು. ಆ ಬೃಂದಾರಣ್ಯ ಕ್ಷೇತ್ರ ಯಾವುದು, ಅದರ ಮಹತ್ವವೇನು ಎಂದು ನೋಡಿ, ಸಂಪೂರ್ಣವಾಗಿ ನೋಡಿ ಮರಳಿ ಸುಮತಿ ರಾಜನಿಗಾದಂತಹ ದರ್ಶನವನ್ನು ನಾವು ಮುಂದೆ ನೋಡೋಣ. ಬೃಂದಾರಣ್ಯ ಭೃಗು ಮರೀಚಿ, ಅತ್ರಿ, ಮಾರ್ಕಂಡೇಯ, ಸಪ್ತರೋಮರು, ಜಾಲಿ, ಸುಮತಿ ಎನ್ನುವ 7 ಋಷಿಗಳಿಂದ ಪೂಜಿಸಲ್ಪಟ್ಟಂತಹ ಪುಣ್ಯಕ್ಷೇತ್ರವೇ ಬೃಂದಾರಣ್ಯ. ಪೆರಿಯಾಳ್ವಾರ್, ತಿರುಮಳೆ ಸೈಯಳ್ವಾರ್, ತಿರುಮಂಗಳಾಯಾಳ್ವಾರ್ ಮುಂತಾದ ಮಹನೀಯರುಗಳಿಂದ ಮಂಗಳನಾಶನ ಮಾಡಲ್ಪಟ್ಟಂತಹ ಪುಣ್ಯ ತಿರುಪತಿ ಇದು. ವೈಷ್ಣವರ 108 ದಿವ್ಯ ಕ್ಷೇತ್ರಗಳಲ್ಲಿ ಇದೊಂದು ವಿಶೇಷವಾದಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಶ್ರೀ Raghavendra ಸ್ವಾಮಿಗಳ ಮೃತಿಕಾ ಬೃಂದಾವನವು ಶ್ರೀ Raghavendra ರ ಮಹಿಮೆಯಿಂದಲೇ ಪ್ರತಿಷ್ಠಾಪಿಸಲ್ಪಟ್ಟು ಅತಿ ಪ್ರಾಬಲ್ಯವಾದಂತಹ ಅನೇಕ ಮಹಿಮೆಗಳನ್ನು ತೋರುತ್ತಲಿದೆ. ಈ ಬೃಂದಾರಣ್ಯಕ್ಕೆ ಶ್ರೀ ವೆಂಕಟಕೃಷ್ಣರು ಹೇಗೆ ಬಂದು ನೆಲೆಸಿದರು ಎಂದು ಕಂಡು ನಂತರ ಶ್ರೀ Raghavendra ಸ್ವಾಮಿಗಳ ಬೃಂದಾವನ ಹೇಗೆ ಪ್ರತಿಷ್ಠೆಯಾಯಿತು ಎಂಬುದನ್ನು ನೋಡೋಣ. ನಮ್ಮ ಇತಿಹಾಸ ಪುರಾಣಗಳು ಇಷ್ಟು ಮಟ್ಟಿಗೆ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿ ನಮ್ಮೊಡನೆಯೇ ಬೆಳೆದು ಬರುತ್ತಿರಲು ಕಾರಣ ಶ್ರೀ ವೇದವ್ಯಾಸರು. ಅವರು ಬೋಧಿಸಿದ್ದನ್ನು ಆಧಾರವಾಗಿಟ್ಟುಕೊಂಡು ಹಲವಾರು ಗ್ರಂಥಗಳು ಬರುತ್ತಿವೆ. ವೇದವ್ಯಾಸರ ಶಿಷ್ಯರುಗಳಲ್ಲಿ ಆತ್ರೇಯ ಎನ್ನುವವರು ಒಬ್ಬರು. ಅತ್ಯಂತ ಕೃಷ್ಣ ಭಕ್ತಿಯುಳ್ಳವರು. ಶ್ರೀಕೃಷ್ಣನ ನೆನಪಿನಲ್ಲಿಯೇ ಕಣ್ಣೀರಿಟ್ಟು ಕರಗು ಹೋಗುವರು. ಇಂತಹ ಕೃಷ್ಣ ಭಕ್ತರನ್ನು ತಪಸ್ಸಿಗೆ ಕಳುಹಿಸಲು ತಕ್ಕದಾದ ಸ್ಥಳವಾವುದೆಂದು ಯೋಚಿಸಿದ ಶ್ರೀ ವೇದವ್ಯಾಸರು ಬೃಂದಾರಣ್ಯವೇ ತಕ್ಕ ಸ್ಥಳವೆಂದು ನಿರ್ಧರಿಸಿದರು. ಅದೇ ರೀತಿ ತಮ್ಮ ಶಿಷ್ಯರಾದಂತಹ ಆತ್ರೇಯ ಮುನಿಗಳನ್ನ ಬೃಂದಾರಣ್ಯ ಕ್ಷೇತ್ರಕ್ಕೆ ಹೋಗಿ ತಪಸ್ಸು ಮಾಡುವಂತೆ ಹೇಳಿದರು. ಹಾಗೆ ಕಳುಹಿಸುವಾಗ ಆ ತಮ್ಮ ಶಿಷ್ಯರಿಗೆ ಪ್ರೀತಿಯಾದ ಶ್ರೀಕೃಷ್ಣನ ವಿಗ್ರಹವೊಂದನ್ನು ಕೊಟ್ಟು ಕಳುಹಿಸಿದರು. ಶ್ರೀಕೃಷ್ಣನ ವಿಗ್ರಹದೊಂದಿಗೆ ಬೃಂದಾರಣ್ಯ ಕ್ಷೇತ್ರಕ್ಕೆ ಬಂದ ಆತ್ರೇಯ ಋಷಿವರ್ಯರು ಅಲ್ಲಿ ಸುಮತಿ ಎಂಬ ಮುನಿವರ್ಯರನ್ನು ಕಂಡರು. ಆತ್ರೇಯ ಋಷಿಗಳು ತಂದಿದ್ದ ಶ್ರೀಕೃಷ್ಣನ ವಿಗ್ರಹವನ್ನ ಕಂಡು ಸುಮತಿ ಮುನಿವರ್ಯರು ಬೆರಗಾಗಿ ಹೋದರು. ಒಂದು ಕೈಯಲ್ಲಿ ಶಂಖವನ್ನು ಮತ್ತೊಂದು ಕೈಯಲ್ಲಿ ತಾವರೆಯನ್ನು ತೋರುತ್ತಾ ಧ್ಯಾನ ಮುದ್ರೆಯಿಂದಿರುವ ವಿಶೇಷ ಮೂರ್ತಿಯನ್ನು ಕಂಡು ಆನಂದಿಸಿದರು. ನಂತರ ಇಬ್ಬರೂ ಮುನಿಗಳು ಸೇರಿ ಆ ಕೃಷ್ಣ ವಿಗ್ರಹವನ್ನು ಮಹೋನ್ನತವಾದಂತಹ ದಿನದಲ್ಲಿ ಪ್ರತಿಷ್ಠೆ ಮಾಡಿದರು. ಶ್ರೀಕೃಷ್ಣ ಪರಮಾತ್ಮನ ಬಲಪಕ್ಕದಲ್ಲಿ ಶ್ರೀ ರುಕ್ಮಿಣಿಯನ್ನು, ಶ್ರೀ ರುಕ್ಮಿಣಿಯ ಬಲಪಕ್ಕದಲ್ಲಿ ಬಲದೇವನನ್ನು, ಅದೇ ರೀತಿ ಶ್ರೀಕೃಷ್ಣನ ಎಡಪಕ್ಕದಲ್ಲಿ ಸಾತ್ಯಕಿಯನ್ನು, ಸಾತ್ಯಕಿಯ ಎಡಪಕ್ಕದಲ್ಲಿ ಪ್ರದ್ಯುಮ್ನ ಮತ್ತು ಅನಿರುದ್ಧರನ್ನು ಪ್ರತಿಷ್ಠಾಪನೆ ಮಾಡಿದರು. ಈ ರೀತಿಯ ಲೀಲೆಯಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಶ್ರೀಕೃಷ್ಣರನ್ನು ಆತ್ರೇಯ ಸುಮತಿ ಮುನಿವರ್ಯರು ಅರ್ಚಿಸಿ ಆರಾಧಿಸಿ ಕಾಲಾಂತರದಲ್ಲಿ ವೈಕುಂಠವನ್ನು ಸೇರಿದರು. ಆ ನಂತರ ಎಲ್ಲ ಜನರು ಶ್ರೀಕೃಷ್ಣನನ್ನ ಪೂಜಿಸಿ ಇಂದಿಗೂ ಕೂಡ ಅನುಗ್ರಹ ಪಡೆಯುತ್ತಿದ್ದಾರೆ. ಈ ರೀತಿ ವಿಶಿಷ್ಟವಾಗಿರುವಂತಹ ಶ್ರೀಕೃಷ್ಣರನ್ನು ದರ್ಶಿಸುವಂತೆ ಭಗವಾನ್ ಶ್ರೀ ವೆಂಕಟೇಶರು ಸುಮತಿ ರಾಜರನ್ನು ಅಶರೀರವಾಣಿಯ ಮೂಲಕ ಪ್ರೇರೇಪಿಸಿದರು. ಅದರಂತೆ ಓಡೋಡಿ ಬಂದ ಸುಮತಿ ರಾಜ ಪಾರ್ಥನಿಗೆ ಸಾರಥಿಯಾಗಿ ವಿಜೃಂಭಿಸಿದ. ಶ್ರೀಕೃಷ್ಣ ಪರಮಾತ್ಮನನ್ನು ಕಂಡು ತನ್ನನ್ನು ತಾನೇ ಮರೆತು ಹೋದನು. ತನ್ನ ಸ್ಥಾನಮಾನಗಳೆಲ್ಲವನ್ನೂ ಮರೆತು ಹೋದನು. ಶ್ರೀ ಶ್ರೀನಿವಾಸನೇ ದಾರಿ ತೋರಿ ಕಳುಹಿಸಿಕೊಟ್ಟ ಸೇವೆ ಮಾಡುವ ಭಾಗ್ಯವನ್ನ ಕರುಣಿಸಿದ್ದನ್ನು ನೆನೆದು ಬೇರೆಲ್ಲವನ್ನೂ ಮರೆತು ಹೋದನು. ವೆಂಕಟೇಶನೇ ತೋರಿಸಿದ ಶ್ರೀಕೃಷ್ಣ, ಆಹಾ, ಇವರೇ ಶ್ರೀ ವೆಂಕಟಕೃಷ್ಣ, ಇವರೇ ಶ್ರೀ ವೆಂಕಟಕೃಷ್ಣರು ಎಂದು ಸುಮತಿ ರಾಜನ ಮನಸ್ಸು ತನ್ನಲ್ಲಿಯೇ ಸ್ಮರಿಸುತ್ತಲೇ ಇತ್ತು. ಆದುದರಿಂದಲೇ ಬೃಂದಾರಣ್ಯ ಕ್ಷೇತ್ರದ ಶ್ರೀಕೃಷ್ಣ ವೆಂಕಟಕೃಷ್ಣ ಎಂಬ ಶ್ರೀನಾಮದೊಡನೆ ವಿರಾಜಮಾನರಾಗಿದ್ದಾರೆ. ಬೃಂದ ಎಂದರೆ ತುಳಸಿ ಎಂದು ಅರ್ಥ, ಅರಣ್ಯ ಎಂದರೆ ಕಾಡು ಅಥವಾ ವನ ಎಂದು ಅರ್ಥ. ಶ್ರೀ ವಿಷ್ಣುವಿಗೆ ಪ್ರಿಯವಾದಂತಹ ತುಳಸಿ ಗಿಡಗಳಿಂದ ತುಂಬಿ ಕಂಗೊಳಿಸುತ್ತಿದ್ದ ತುಳಸಿ ವನದಲ್ಲಿ ಶ್ರೀ ವೆಂಕಟಕೃಷ್ಣರು ನೆಲೆಸಿ ಅನುಗ್ರಹಿಸುತ್ತಿರುವುದು ಅದೆಷ್ಟು ವಿಶೇಷವೋ, ಅದರಂತೆಯೇ ಈ ಕ್ಷೇತ್ರದಲ್ಲಿ ಶ್ರೀ Raghavendra ರ ಮೃತಿಕಾ ಬೃಂದಾವನ ಪ್ರತಿಷ್ಠೆಯಾಗಿರುವುದು ಒಂದು ವಿಶೇಷ. ಅರಣ್ಯ ಎಂದರು ಬೃಂದಾವನ ಎಂದರು ಒಂದೇ ಅರ್ಥ. ಬೃಂದಾವನ ಪ್ರವೇಶದ ಮೊದಲು ಇವರ ಹಾಡಿಗೆ ನರ್ತಿಸಿದಂತಹ ಶ್ರೀಕೃಷ್ಣ ಪರಮಾತ್ಮನಂತೆಯೇ ಶ್ರೀ Raghavendra ರಿಗೂ ತುಳಸಿ ಅರ್ಚನೆ ಒಂದು ವಿಶೇಷವಾದಂತಹ ಸೇವೆ. ಬೃಂದಾರಣ್ಯ ಕ್ಷೇತ್ರದಲ್ಲಿ ಶ್ರೀ ವೆಂಕಟಕೃಷ್ಣರನ್ನು ಶ್ರೀ Raghavendra ರನ್ನು ದರ್ಶಿಸುವುದು ಅತ್ಯಂತ ಪುಣ್ಯಕರವಾದದ್ದು. ಇವೆಲ್ಲವೂ ಸರಿ, ಕೈರವಣಿ ತೀರ್ಥವನ್ನು ಹೊಂದಿರುವ ಈ ಬೃಂದಾರಣ್ಯ ಎಲ್ಲಿದೆ? ಬಹಳ ದೂರವಿಲ್ಲ, ಅದು ಈಗಿನ ಚೆನ್ನೈ ನಗರದಲ್ಲಿಯೇ ಇದೆ. ಚೆನ್ನೈ ನಗರದಲ್ಲಿರುವ ಬೃಂದಾರಣ್ಯವನ್ನು ತಿಳಿದುಕೊಳ್ಳುವುದರ ಜೊತೆಗೆ ಅಲ್ಲಿ ಶ್ರೀ Raghavendra ರ ತೋರಿದ ಮಹಿಮೆಯನ್ನು ಕೂಡ ಕಂಡು ಮುಂದಿನ ಅಧ್ಯಾಯದಲ್ಲಿ ಬೆರಗಾಗೋಣ. ಮುಂದಿನ ಅಧ್ಯಾಯ, ಅಧ್ಯಾಯ 17, ಬೃಂದಾರಣ್ಯದಲ್ಲಿ ಶ್ರೀ Raghavendra ರ ಮಹಿಮೆ. ಈ ಒಂದು ಅಧ್ಯಾಯವನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.